Hello everyone, welcome to Explore Edit at five six. ನಾನಿವತ್ತು I love P D F ಅನ್ನೋ ಅಪ್ಲಿಕೇಶನ್ ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ. I love P D F ಒಂದು ಫ್ರೀ ಅಪ್ಲಿಕೇಶನ್. ಇದು ಆಲ್ಮೋಸ್ಟ್ ಎಲ್ರಿಗೂ ಕೂಡ ಯೂಸ್ ಆಗುತ್ತೆ. ಆಫೀಸಲ್ಲಿ ವರ್ಕ್ ಮಾಡ್ತಿರೋರಿಗೆ, ಸ್ಟೂಡೆಂಟ್ಸಿಗೆ, ಎಲ್ರಿಗೂ ಕೂಡ ಯೂಸ್ ಆಗುತ್ತೆ. ಇದರಲ್ಲಿ ತುಂಬ ಫೀಚರ್ಸ್ ಇದೆ. ನಾನು ಬೇಸಿಕ್ ಆಗಿ ಐದು ಫೀಚರ್ಸ್ ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ. P D F to Word, Word to P D F, split P D F, merge P D F, sign P D F. ಇದು ಐದು ಫೀಚರ್ಸ್ ಬಗ್ಗೆ ನಾನು ಇವತ್ತು ತಿಳಿಸ್ಕೊಡ್ತಿದ್ದೀನಿ. ಫಸ್ಟ್ಗೆ ನಾವು ಗೂಗಲ್ ಓಪನ್ ಮಾಡ್ಕೊಳ್ಳೋಣ. ಗೂಗಲಲ್ಲಿ ಹೋಗ್ಬಿಟ್ಟು I love P D F ಅಂತ ಸರ್ಚ್ ಮಾಡಿ. ಆವಾಗ ಫಸ್ಟಿಗೆನೆ ತೋರಿಸುತ್ತೆ I love P D F online P D F tools for P D F lovers ಅಂತ. ಅದಕ್ಕೆ ಕ್ಲಿಕ್ ಮಾಡಬೇಕು. ನೀವು ಫಸ್ಟ್ ಟೈಮ್ ಲಾಗಿನ್ ಆಗ್ತಿರೋದಾದ್ರೆ ನಿಮ್ದು ಡೀಟೇಲ್ಸ್ ಎಲ್ಲ ಹಾಕಬೇಕು. ನಾನು ಆಲ್ರೆಡಿ ತುಂಬ ಸಾರಿ ಲಾಗಿನ್ ಆಗಿದ್ದೀನಿ, ಅದಕ್ಕೆ ನನಗೆ ಈ ಪೇಜ್ ಡೈರೆಕ್ಟಾಗಿ ಓಪನ್ ಆಯಿತು. ನೋಡಿ, ಇದರಲ್ಲಿ ಯಾವ ಎಷ್ಟೆಲ್ಲ ಆಪ್ಷನ್ ಇದೆ ಅಂತ. ನಿಮ್ಮದು ಪಿ ಡಿ ಎಫ್ ಅನ್ನು ಮರ್ಜ್ ಮಾಡ್ಬೋದು, ಸ್ಪ್ಲಿಟ್ ಮಾಡ್ಬೋದು, ಕಂಪ್ರೆಸ್ ಮಾಡ್ಬೋದು, ವರ್ಡಿಗೆ ಕನ್ವರ್ಟ್ ಮಾಡ್ಬೋದು, ಪವರ್ ಪಾಯಿಂಟಿಗೆ ಕನ್ವರ್ಟ್ ಮಾಡ್ಬೋದು, ಪಿ ಡಿ ಎಫ್ ಇಂದ ಎಕ್ಸೆಲ್ಗೆ ಕನ್ವರ್ಟ್ ಮಾಡ್ಬೋದು, ಹಾಗೇನೆ ಪವರ್ ಪಾಯಿಂಟ್ ಇಂದ ಪಿ ಡಿ ಎಫ್ಗೆ ಕನ್ವರ್ಟ್ ಮಾಡ್ಬೋದು, ಎಕ್ಸೆಲ್ ಇಂದ ಪಿ ಡಿ ಎಫ್ಗೆ ಕನ್ವರ್ಟ್ ಮಾಡ್ಬೋದು, ಇಮೇಜ್ ಇಂದ ಪಿ ಡಿ ಎಫ್ಗೆ ಕನ್ವರ್ಟ್ ಮಾಡ್ಬೋದು, ಪಿ ಡಿ ಎಫ್ ಇಂದ ಇಮೇಜಿಗೆ ಕನ್ವರ್ಟ್ ಮಾಡ್ಬೋದು. ನೋಡಿ, ಇಲ್ಲಿ ಸೈನಿಂಗ್ ಆಪ್ಷನ್ ಕೂಡ ಇದೆ. ನಾವು ಫಸ್ಟ್ ಇದರಲ್ಲಿ ಪಿ ಡಿ ಎಫ್ ಇಂದ ವರ್ಡಿಗೆ ಕನ್ವರ್ಟ್ ಮಾಡೋಣ. ಇಲ್ಲಿ ಪಿ ಡಿ ಎಫ್ ಟು ವರ್ಡ್ಗೆ ಕ್ಲಿಕ್ ಮಾಡಬೇಕು. Select P D F file. ನಿಮ್ದು ಫೈಲ್ ಎಲ್ಲಿದೆ ಅಲ್ಲಿಂದ ನೀವು ಫೈಲ್ ಚೂಸ್ ಮಾಡಬೇಕು. ನೋಡಿ, ನಾನು ಇಲ್ಲೊಂದು P D F file choose ಮಾಡ್ತಾ ಇದ್ದೀನಿ. ಓಪನ್, ಸೆಲೆಕ್ಟ್ ಆಗಿದೆ. ಸೆಲೆಕ್ಟ್ ಆಗಿದ್ರೆ ಇಲ್ಲಿ ಡಿಸ್ಪ್ಲೇ ಆಗುತ್ತೆ ನೋಡಿ. Convert to Word, download Word. ನೋಡಿ, ಇಲ್ಲಿ ಡೌನ್ಲೋಡ್ ಸಿಂಬಲ್ ಶೋ ಆಗ್ತಾ ಇದೆ ಅಲ್ಲ, ಅಲ್ಲಿ ಅಲ್ಲೇನೆ ಡೈರೆಕ್ಟ್ ಓಪನ್ ಮಾಡ್ಲಿಕ್ಕೆ ಆಗ್ತದೆ. ಇಲ್ಲಾಂದ್ರೆ ನೀವು ಡೌನ್ಲೋಡ್ಸ್ಗೆ ಹೋಗಿ ಓಪನ್ ಮಾಡ್ಕೊಳ್ಬಹುದು. ನೋಡಿ, ನಂದು ಪಿ ಡಿ ಎಫ್ ಏನಿತ್ತು ಅದು ವರ್ಡ್ಗೆ ಕನ್ವರ್ಟ್ ಆಗಿದೆ. ನೆಕ್ಸ್ಟ್ ನಾವು ಇವಾಗ ಪಿ ಡಿ ಎಫ್ ಇಂದ ವರ್ಡಿಗೆ ಕನ್ವರ್ಟ್ ಮಾಡಿದ್ವಿ, ವರ್ಡ್ ಇಂದ ಪಿ ಡಿ ಎಫ್ ಕನ್ವರ್ಟ್ ಮಾಡ್ಬೋದು. ಇಲ್ಲಿ ನೋಡಿ, ಕನ್ವರ್ಟ್ ಪಿ ಡಿ ಎಫ್ಗೆ ಕ್ಲಿಕ್ ಮಾಡಬೇಕು. ಇಲ್ಲಿ ವರ್ಡ್ ಪಿ ಡಿ ಎಫ್ಗೆ ಕ್ಲಿಕ್ ಮಾಡಿ. ಸೆಲೆಕ್ಟ್ ವರ್ಡ್ ಫೈಲ್, ಒಂದು ವರ್ಡ್ ಫೈಲ್ ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಓಪನ್. ನೋಡಿ, ಇಲ್ಲಿ ಡಿಸ್ಪ್ಲೇ ಆಗ್ತಿದ್ರೆ ಚೂಸ್ ಆದ Word file, convert to P D F.
Download P D F. ನೋಡಿ, ಇಲ್ಲಿ ಡೌನ್ಲೋಡ್ ಆಗ್ತಾ ಇದೆ. ಇಲ್ಲಿಂದಲೇ ಡೈರೆಕ್ಟ್ ಆಗಿ ಓಪನ್ ಮಾಡ್ಬೋದು. ನಂದೇನು ವರ್ಡ್ ಫೈಲ್ ಇತ್ತು ಅದಿವಾಗ ಪಿ ಡಿ ಎಫ್ಗೆ ಕನ್ವರ್ಟ್ ಆಗಿದೆ. ನೆಕ್ಸ್ಟ್ ನಾವು pdf ಫೈಲನ್ನು ಯಾವ ಥರ ಸ್ಪ್ಲಿಟ್ ಮಾಡೋದು ಅಂತ ನೋಡೋಣ. ಸ್ಪ್ಲಿಟ್ pdf ಅಂತ ಹೇಳಿದ್ರೆ ಇವಾಗ ನಿಮ್ಮದು ಸಿಂಗಲ್ pdf ಅಲ್ಲಿ ಫೈವ್ ಟು ಸಿಕ್ಸ್ ಪೇಜಸ್ ಇದೆ, ಅದು ನಿಮಗೆ different different P D F file ಆಗಿ ಸೇವ್ ಮಾಡಬೇಕು. ಅದಕ್ಕೆ ಈ ಸ್ಪ್ಲಿಟ್ pdf help ಆಗುತ್ತೆ. ನೋಡಿ, ಸ್ಪ್ಲಿಟ್ ಪಿ ಡಿ ಎಫ್ಗೆ ಕ್ಲಿಕ್ ಮಾಡಿದೆ, ಸೆಲೆಕ್ಟ್ pdf file. ನಂದು ಈ pdf ಫೈಲಲ್ಲಿ ಎರಡು ಶೀಟ್ ಇದೆ ನೋಡಿ, ಎರಡು ಶೀಟ್ ಶೋ ಆಗುತ್ತೆ. ಇಲ್ಲಿ ಪೇಜಸ್ಸಿಗೆ ಕ್ಲಿಕ್ ಮಾಡಬೇಕು, ಸ್ಪ್ಲಿಟ್ pdf. ನಮ್ದೇನು ಫೈಲ್ ಇದೆ ಅದಿವಾಗ ಸ್ಪ್ಲಿಟ್ ಆಗಿದೆ, pdf download ಆಗ್ತಾ ಇದೆ. ಸೊ ಇದು ಬಂದ್ಬಿಟ್ಟು ಜಿಪ್ ಫೈಲ್ ಆಗಿ ಸೇವ್ ಆಗುತ್ತೆ ನಿಮಗೆ ಡೌನ್ಲೋಡಲ್ಲಿ. ಸೊ ಇದು ನಂದು ಫಸ್ಟ್ ಪೇಜ್, ಇದೊಂದು ಬೇರೆನೆ pdf ಫೈಲ್ ಆಗಿ ಸೇವ್ ಆಗಿದೆ. ಇದು ಸೆಕೆಂಡ್ ಶೀಟ್. ನೆಕ್ಸ್ಟ್ ನಾವು ಮರ್ಜ್ pdf ನೋಡೋಣ. ಮರ್ಜ್ pdf ಅಂತ ಹೇಳಿದ್ರೆ ಇವಾಗ ನಿಮ್ದು pdf ಎರಡು ಮೂರು pdf ಇದೆ, ಅದು ನಿಮಗೆ ಸಿಂಗಲ್ pdf ಆಗಿ ಮರ್ಜ್ ಮಾಡಬೇಕು. ಇದಕ್ಕೆ ಈ ಫೀಚರ್ಸ್ ಹೆಲ್ಪ್ ಆಗುತ್ತೆ. ನೋಡಿ, ನಾನು ಸೆಲ್ pdf ಅನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನಾನು ಎರಡು pdf ಫೈಲ್ ಅನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಓಪನ್. ನೋಡಿ, ಇದು ಎರಡು different P D F file. Merge P D F. ನೋಡಿ, ನಮ್ದು pdf ಫೈಲ್ ಇವಾಗ ಮರ್ಜ್ ಆಗಿದೆ. Download merge P D F. ನೋಡಿ, ನಂದೇನು ಎರಡು pdf ಫೈಲ್ ಇತ್ತು, ಇದಿವಾಗ ಸಿಂಗಲ್ pdf ಆಗಿ ಸೇವ್ ಆಗಿದೆ. ಫೈನಲ್ ಆಗಿ ನಾವು pdf ಯಾವ ತರ ಸಿಗ್ನೇಚರ್ ಮಾಡೋದು ಅಂತ ನೋಡೋಣ. ಇಲ್ಲಿ ಸೈನ್ pdfಗೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ನಿಮ್ದು pdf ಎಲ್ಲಿದೆ ಅಲ್ಲಿಂದ ಚೂಸ್ ಮಾಡಬೇಕು. ಯಾವ pdf ಸೈನ್ ಮಾಡಬೇಕು ಆ pdf choose ಮಾಡಬೇಕು. ನೋಡಿ, ನಾನು ಇಲ್ಲಿ pdf ಫೈಲ್ ಓಪನ್ ಮಾಡ್ತಾ ಇದ್ದೀನಿ. ಸೊ ಇಲ್ಲೊಂದು ಆಪ್ಷನ್ ಕೇಳತ್ತೆ, ನಿಮ್ pdf ಸೆವೆರಲ್ ಪೀಪಲ್ ಸಿಗ್ನೇಚರ್ ಮಾಡ್ತಾರಾ ಅಥವಾ ನೀವು ಮಾತ್ರ ಸಿಗ್ನೇಚರ್ ಮಾಡ್ತೀರಾ ಅಂತ. ಇಲ್ಲಿ ನಾನು ಮಾತ್ರ ನನ್ನ pdf ಸಿಗ್ನೇಚರ್ ಮಾಡ್ತೀನಿ, ಅದಕ್ಕೆ ಓನ್ಲಿ ಮೀಗೆ ಕ್ಲಿಕ್ ಮಾಡ್ತಿದ್ದೀನಿ. ಸೊ ಇಲ್ಲಿ ಆಪ್ಷನ್ ಇದೆ ನಿಮಗೆ, ಪಿ ನಿಮ್ದು ಸಿಗ್ನೇಚರ್ ಟೆಕ್ಸ್ಟ್ ಆಗಿ ಟೈಪ್ ಮಾಡ್ತೀರಾ, ಡ್ರಾ ಮಾಡ್ತೀರಾ ಅಥವಾ ಅಪ್ಲೋಡ್ ಮಾಡ್ತೀರಾ ಅಂತ. ಇಲ್ಲಿ ನಾನು ಸಿಗ್ನೇಚರ್ ಡ್ರಾ ಮಾಡ್ತೀನಿ. ಸೊ ಇಲ್ಲಿ ಜಸ್ಟ್ ಟೈಪ್ ಮಾಡ್ತಿದ್ದೀನಿ ನಾನು ಸಿಗ್ನೇಚರ್. ಇಲ್ಲಿ ಇನ್ನೊಂದು ಆಪ್ಷನ್ ಇದೆ, ನೀವು ಮೊಬೈಲ್ ಡಿವೈಸ್ ಕನೆಕ್ಟ್ ಮಾಡಿ ನಿಮ್ದು ಸಿಗ್ನೇಚರ್ ಡ್ರಾ ಮಾಡ್ಬೋದು. Next apply. ನೋಡಿ, ನಾನೇನು ಸಿಗ್ನೇಚರ್ ಮಾಡಿದ್ದೀನಿ ಅದಿಲ್ಲಿ ಶೋ ಆಗ್ತಿದೆ. ನಿಮ್ಗೆ ಎಲ್ಲಿ ಸಿಗ್ನೇಚರ್ ಬೇಕು ಅಲ್ಲಿ ಡ್ರ್ಯಾಗ್ ಮಾಡಿ ಸಿಗ್ನೇಚರ್ ಮಾಡಬೇಕು. ಸೊ ನೋಡಿ, ನನಗೆ ಸೆಕೆಂಡ್ ಪೇಜಿಗೆ ಸಿಗ್ನೇಚರ್ ಬೇಕು, ಇಲ್ಲಿ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ನೋಡಿ, ಡೈರೆಕ್ಟ್ ಆಗಿ ಸೆಕೆಂಡ್ ಪೇಜಿಗೆ ಸಿಗ್ನೇಚರ್ ಬಂತು. ನಾನಲ್ಲಿ ಏನು ಸೈನ್ ಮಾಡಿದ್ದೀನಿ ಆಸ್ it is ಬಂತು. Next sign, download file.
ನೋಡಿ, ನಾನೇನ್ ಸಿಗ್ನೇಚರ್ ಮಾಡಿದ್ದೀನಿ ಕರೆಕ್ಟಾಗಿ ಇಲ್ಲಿ ಬಂದಿರತ್ತೆ ನೋಡಿ, ಆಸ್ it is ಬಂದಿದೆ.
ನೋಡಿದ್ರಲ್ಲ I love P D F application ಯಾವ ಥರ ಯೂಸ್ ಮಾಡೋದು ಅಂತ. ನಿಮಗೆ ಏನಾದರೂ ಡೌಟ್ ಇದ್ದರೆ ಅಥವಾ ಬೇರೆ ಫೀಚರ್ಸ್ ಬಗ್ಗೆ ಎಕ್ಸ್ಪ್ಲನೇಷನ್ ಬೇಕಿದ್ದರೆ ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until then, tata, bye bye, take care.